ಹಾಯ್ ಸ್ನೇಹಿತರೆ, ಅಮೂಲ್ಯ ಜಿಕೆ ಸ್ಟೋರೀಸ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಕೇಳಿದ್ರೆ ಶಾಕ್ ಆಗ್ತೀರಾ? ಒಂದು ಊರಲ್ಲಿ ರವಿ ಅಂತ ಒಬ್ಬ ಹುಡುಗ ಜೀವನದಲ್ಲಿ ಏನೋ ಕಳೆದುಕೊಂಡವನ ತರ ಇದ್ದ. ಸಿಟಿಗೆ ಬಂದ್ಮೇಲೆ ಅವನಿಗೆ ಎದುರಾದ ಸವಾಲುಗಳು, ತಿರುವುಗಳು ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಕಥೆಯನ್ನ ಕೊನೆವರೆಗೂ ನೋಡಿ. ನಾನು ರವಿ. ಮನೆಯಲ್ಲಿನ ಸಮಸ್ಯೆಗಳಿಂದ ಬೇಸತ್ತು ಮೈಸೂರಿಗೆ ನನ್ನ ಗೆಳೆಯನ ಕಡೆಗೆ ಬಂದಿದ್ದೆ. ಇಲ್ಲಿಗೆ ಬಂದ ಮೇಲೆ ಒಂದು ಕೆಲಸ ಸಿಕ್ಕಿತು. ಇಲ್ಲೇ ಜೀವನ ಸಾಗಿಸಬೇಕು ಅಂತ ಅಂದುಕೊಂಡಿದ್ದೆ. ಒಂದು ದಿನ ನಾನು ಹೊಸ ಏರಿಯಾಗೆ ಹೋದಾಗ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ಹೊಸದಾಗಿ ಇಲ್ಲಿಗೆ ಬಂದಾಗ ಇರೋದಕ್ಕೆ ಜಾಗ ಸಿಗುವುದೇ ಕಷ್ಟವಾಗಿತ್ತು. ಸಿಟಿಯಲ್ಲಿ ಯುವಕರಿಗೆ ಮನೆ ಬಾಡಿಗೆ ಕೊಡಲು ಯಾರೂ ತಯಾರಿರಲಿಲ್ಲ. ಕೊನೆಗೆ ನನ್ನ ಆಫೀಸಿನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಬಾಡಿಗೆ ಕಡಿಮೆ ಇತ್ತು ಅಂತ ಒಂದು ಮನೆಯನ್ನು ಬಾಡಿಗೆಗೆ ಪಡೆದೆ. ಮನೆಯಲ್ಲಿ ಓನರ್ ಒಬ್ಬರೇ ಇದ್ದರು. ಅವರ ಯಜಮಾನರು ಆರು ತಿಂಗಳ ಮುಂಚೆ ಹೃದಯಾಘಾತದಿಂದ ತೀರಿಕೊಂಡಿದ್ದರು. ಅವರಿಗೆ ಒಬ್ಬ ಮಗನಿದ್ದು ಮಂಗಳೂರಿನಲ್ಲಿ ಓದುತ್ತಿದ್ದ, ಅಲ್ಲೇ ಆರಾಮಾಗಿ ಇದ್ದಾನೆ. ಇವರದ್ದು ಮನೆಯಲ್ಲಿಯೇ ಒಂದು ಅಂಗಡಿ ಇದ್ದಿದ್ದರಿಂದ ಅಂಗಡಿಗೆ ದಿನಾಲೂ ತುಂಬಾ ಜನ ಗ್ರಾಹಕರು ಬಂದು ಹೋಗುತ್ತಿದ್ದರು. ನಾನು ಕೆಲಸಕ್ಕೆ ಹೋಗಿ ಬರುವುದು ಇದೇ ರೀತಿ ಆರು ತಿಂಗಳು ಕಳೆಯಿತು. ಈ ನಡುವೆ ಓನರ್ ಮತ್ತು ನಾನು ಸ್ನೇಹಿತರಾಗಿ ಬಿಟ್ಟಿದ್ದೆವು. ನಾನು ಅವರ ಜೊತೆಗೆ ಮಾತನಾಡುತ್ತಾ ಕೂತಾಗ ನೂರಾರು ವಿಷಯಗಳನ್ನು ಮಾತನಾಡುತ್ತಿದ್ದೆವು. ಅವರು ತುಂಬಾ ಒಳ್ಳೆಯವರು. ವಾರಕ್ಕೆ ಎರಡು ಬಾರಿಯಾದರೂ ಅವರ ಮನೆಯಲ್ಲಿ ನಾನು ಊಟ ಮಾಡುತ್ತಿದ್ದೆ. ಮನೆಯಲ್ಲಿ ಅವರಿಬ್ಬರೇ ಇದ್ದಿದ್ದುರಿಂದ ಅವರ ಹಳೆಯ ದಿನಗಳ ಬಗ್ಗೆ, ನಾನು ನನ್ನ ಆಫೀಸಿನ ಘಟನೆಗಳ ಬಗ್ಗೆ ಮಾತನಾಡುತ್ತಿದ್ದೆವು. ಒಂದು ದಿನ ನಾನು ಮನೆಯಲ್ಲಿ ಕೂತಿದ್ದಾಗ ಅವರು ಮಹಡಿ ಹತ್ತಿಕೊಂಡು ನೇರವಾಗಿ ನನ್ನ ರೂಮಿಗೆ ಬಂದು ಬಿಟ್ಟರು. ಅವತ್ತು ರಜೆ ಇದ್ದಿದ್ದರಿಂದ ನಾನು ಸಿನಿಮಾ ನೋಡುತ್ತಾ ಕೂತಿದ್ದೆ. ಅವರು ಬಂದ ತಕ್ಷಣ ನಾನು ಗಾಬರಿಯಿಂದ ಸಿನಿಮಾ ಬಂದ್ ಮಾಡಿದೆ. ಅವರು, ರವಿ, ಸ್ವಲ್ಪ ಸಹಾಯ ಆಗಬೇಕು ಕಣೋ, ಇದನ್ನು ಸ್ವಲ್ಪ ಜೆರಾಕ್ಸ್ ಮಾಡಿಸಿಕೊಂಡು ಬಾ ಅಂದರು. ನಾನು ಸರಿ ಆಂಟಿ, ಹೋಗಿ ತರ್ತೀನಿ ಅಂತ ಹೇಳಿದೆ. ಅವರು ಬೇಗ ಹೋಗೋ, ಈಗಲೇ ಬೇಕಾಗಿದೆ ಅಂದಾಗ ನಾನು ಅಲ್ಲೇ ಇಡೀ ಹೋಗಿ ತರ್ತೀನಿ ಅಂದೆ. ಆದರೆ ಅವರು ಕೇಳೋಕೆ ತಯಾರಿರಲಿಲ್ಲ. ನೋಡುತ್ತಾ ನೋಡುತ್ತಾ ಅವರು ಜೆರಾಕ್ಸ್ ಕೊಡಲು ಹೋದರು. ಆಮೇಲೆ ನಾನು ರೆಡಿಯಾಗಿ ಅಂಗಡಿಗೆ ಹೋಗಿ ಜೆರಾಕ್ಸ್ ಮಾಡಿಸಿಕೊಂಡು ಬರುತ್ತಿದ್ದೆ. ಸುಮ್ಮನೆ ಕುತೂಹಲಕ್ಕೆ ಅಂತ ಅವರ ಹುಟ್ಟಿದ ಹಬ್ಬದ ದಿನಾಂಕ ನೋಡಿದರೆ ಅದು ಅವತ್ತೇ ಆಗಿತ್ತು. ಅವತ್ತೇ ಅವರ ಹುಟ್ಟಿದ ಹಬ್ಬ. ನನಗೆ ಸ್ವಲ್ಪ ಶಾಕ್ ಆಯಿತು. ಇವತ್ತು ಹುಟ್ಟಿದ ಹಬ್ಬ ಇದ್ದರೂ ಅವರು ಹೀಗೆ ಸಪ್ಪೆಯಾಗಿ ಇದ್ದಾರಲ್ಲ ಅಂತ ವಿಚಿತ್ರ ಎನಿಸಿತು. ಅವರು ಯಾವಾಗಲೂ ಒಬ್ಬರೇ ಇರುತ್ತಾರೆ. ಅವರಿಗೆ ಸರ್ಪ್ರೈಸ್ ನೀಡಿದರೆ ಆಯ್ತು ಅಂತ ತೀರ್ಮಾನ ಮಾಡಿ ಬೇಕರಿಗೆ ಹೋಗಿ ಒಂದು ಕೇಕ್ ತಗೊಂಡು ಸ್ವಲ್ಪ ಸ್ವೀಟ್ಸ್ ತಗೊಂಡು ಹೋದೆ. ಸಾಯಂಕಾಲ ಅವರು ಬೇಗನೆ ಅಂಗಡಿ ಮುಚ್ಚಿ ನನಗೆ ಊಟಕ್ಕೆ ಬರುವಂತೆ ಹೇಳಿದರು. ನಾನು ಕೇಕ್ ತಗೊಂಡು ಹೋದೆ. ಇದನ್ನೆಲ್ಲ ನೋಡಿ ಅವರ ಕಣ್ಣಲ್ಲಿ ನೀರು ಬಂದಿತ್ತು. ಆಗ ನಾನು ಯಾಕೆ ಅಳ್ತಾ ಇದ್ದೀರಾ ಆಂಟಿ ಅಂತ ಕೇಳಿದೆ. ಅದಕ್ಕೆ ಅವರು ನನಗಂತ ಯಾರೂ ಇಲ್ಲ ಅಂತ ಅಂದುಕೊಂಡಿದ್ದೆ. ನನಗೆ ನನ್ನ ಹುಟ್ಟಿದ ಹಬ್ಬ ನೆನಪಿರಲಿಲ್ಲ. ನನ್ನ ಯಜಮಾನರು ಹೋದ ಮೇಲೆ ನನಗೆ ಜೀವನವೇ ಬೇಜಾರಾಗಿ ಬಿಟ್ಟಿತ್ತು. ಇನ್ನು ಇದ್ದ ಒಬ್ಬ ಮಗ ತನಗೆ ಬೇಕಾದವರ ಜೊತೆಗೆ ಮಂಗಳೂರಿನಲ್ಲಿ ಇದ್ದಾನೆ. ನನ್ನ ಯಾರೂ ಕೇಳುವವರಿಲ್ಲ ಅಂತ ಅನಿಸಿತ್ತು. ಆದರೆ ಇದನ್ನೆಲ್ಲ ನೋಡಿ ನನಗೆ ಸಂತೋಷಕ್ಕೆ ಕಣ್ಣೀರು ಬಂತು ಎಂದು ಹೇಳಿ ಅಳಲು ಪ್ರಾರಂಭಿಸಿದರು. ನಾನು ಸಮಾಧಾನ ಮಾಡುತ್ತಾ ಹತ್ತಿರವಿದ್ದ ಟವೆಲ್ ಕೊಟ್ಟು ಮುಖ ಒರೆಸಿಕೊಳ್ಳಲು ಹೇಳಿದೆ. ಅವರು ಅಳುತ್ತಾ ಬಿಕ್ಕಳಿಸುತ್ತಿದ್ದರು.
ನಾನು, ತಲೆ ಕೆಡಿಸಿಕೊಳ್ಳಬೇಡಿ ಆಂಟಿ, ನಾನು ಇಲ್ಲೇ ಇರ್ತೀನಲ್ಲ, ನಾನೇನು ಹೊರಗಿನ ವ್ಯಕ್ತಿನ ಅಂತ ಹೇಳ್ತಾ ಸಮಾಧಾನ ಮಾಡಿದೆ. ಹೀಗೆ ಹೇಳುವಾಗಲೇ ನನಗೆ ನಿಧಾನವಾಗಿ ಮೈಯಲ್ಲಿ ಒಂದು ರೀತಿ ವಿದ್ಯುತ್ ಸಂಚಾರ ಆದಂತೆ ಆಗತೊಡಗಿತ್ತು. ಅಲ್ಲಿಯವರೆಗೆ ನಾನು ಯಾವತ್ತೂ ಇಂತಹ ಅನುಭವ ಹೊಂದಿರಲಿಲ್ಲ. ನನ್ನ ಸ್ನೇಹಿತರೆಲ್ಲ ಹಳ್ಳಿಯಲ್ಲಿ ಒಂದೆರಡು ಬಾರಿ ಇಂತಹ ಅನುಭವಗಳನ್ನು ಹೊಂದಿದ್ದರು ಅಂತ ಹೇಳಿಕೊಂಡಿದ್ದರು. ಆದರೆ ಅವತ್ತು ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಒಂದು ಜ್ವಾಲೆ ಸ್ಫೋಟವಾಗಿ ಬೇರೆ ಎಲ್ಲಾ ವಿಚಾರಗಳು ಬರತೊಡಗಿದ್ದವು. ಬೇರೆ ಕತೆಗಳಲ್ಲಿ ಓದಿದಂತೆ ಅದೇ ತಂತ್ರ ಬಳಸಿಕೊಳ್ಳಲು ನೋಡಿದಾಗ ಅವರು ವಾಸ್ತವಕ್ಕೆ ಬಂದು ಬಿಟ್ಟರು. ಆದರೆ ನಾನು ಮಾತ್ರ ನನ್ನ ಕನಸಿನ ಲೋಕದಲ್ಲೇ ಇದ್ದು ನಿಧಾನವಾಗಿ ಮುಂದುವರೆದಾಗ ಅವರು, ಏನೋ ಇದೆಲ್ಲ ಸರಿಯಿಲ್ಲ, ದೂರ ಸರಿಯಪ್ಪ ಅಂತ ನನ್ನ ಮೇಲೆ ರೇಗಾಡಿದರು. ಆಗ ನಾನು ವಾಸ್ತವಕ್ಕೆ ಬಂದು ಕೂಡಲೇ, ನೀವು ತುಂಬಾ ಒಳ್ಳೆಯವರು ಆಂಟಿ, ಆದರೆ ನನಗೆ ಏನು ಮಾಡಬೇಕು ಅಂತ ತಿಳಿಯುತ್ತಾ ಇಲ್ಲ, ಇದು ಸರಿಯೋ ತಪ್ಪೋ ಅಂತ ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು, ಇವಾಗ ನೀನು ಹೊರಡು, ಇದೆಲ್ಲ ನಿನಗೆ ಗೊತ್ತಾಗುವುದಿಲ್ಲ ಅಂತ ಅಲ್ಲಿಂದ ಎದ್ದು ನೇರವಾಗಿ ಅಡುಗೆ ಮನೆಗೆ ಹೋದರು. ನಾನು ಸುಮ್ಮನೆ ಅಲ್ಲಿಯೇ ಕೂತಿದ್ದೆ. ಆಮೇಲೆ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟು ಬರುವಾಗ, ತಪ್ಪಾಗಿದ್ದರೆ ಕ್ಷಮಿಸಿ ಆಂಟಿ, ಆದರೆ ನಾನು ಹೇಳಿದ್ದೆಲ್ಲ ನಿಜ, ಇನ್ನುಳಿದಿದ್ದೆಲ್ಲ ನಿಮಗೆ ಬಿಟ್ಟಿದ್ದು, ನಾನೇನು ಆ ಕೆಲಸಕ್ಕೆ ನಿಮ್ಮನ್ನು ಬಾ ಎನ್ನುವುದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು, ಇವಾಗ ನೀನು ಹೊರಡು ಅಂತ ಹೇಳಿದರು. ನಾನು ನೇರವಾಗಿ ಅಲ್ಲಿಂದ ನನ್ನ ಮನೆಗೆ ಬಂದು ಬೇಜಾರಿನಲ್ಲಿ ಸ್ವಲ್ಪ ಟಿವಿ ನೋಡಿದೆ. ಆಮೇಲೆ ರೆಸ್ಟ್ ಮಾಡಿದೆ. ಮಾರನೇ ದಿನ ನಮ್ಮ ನಡುವೆ ಯಾವುದೇ ಮಾತುಕತೆ ಆಗಲಿಲ್ಲ. ನಾನು ಆಫೀಸಿಗೆ ಹೋಗಿ ನನ್ನೆಲ್ಲ ಕೆಲಸಗಳನ್ನು ಮುಗಿಸಿಕೊಂಡು ಬಂದು ರೂಮಿನಲ್ಲಿ ಕೂತಿದ್ದೆ. ಆಮೇಲೆ ಒಂದೆರಡು ತಾಸು ಮೊಬೈಲ್ ಬಳಸಿ ಊಟ ಮಾಡಿಕೊಂಡು ಬರುವಾಗ ಅವರು ಅಂಗಡಿಯಲ್ಲಿ ಕೂತಿದ್ದರು. ಆಗ ನಾನು, ಸ್ವಲ್ಪ ದಿನದಲ್ಲಿ ನಾನು ಬೇರೆ ಕಡೆಗೆ ಹೋಗ್ತಾ ಇದ್ದೀನಿ, ಮನೆ ಖಾಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿದೆ. ಆಗ ಅವರು ಸುಮ್ಮನಿದ್ದರು. ಮಾರನೇ ದಿನ ನಾನು ಆಫೀಸಿಗೆ ಹೋಗುವಾಗ ಅವರು ನನಗೆ ಚಹಾ ಕುಡಿಯೋಕೆ ಅಂತ ಕರೆದರು. ಆದರೆ ನಾನು ಹೋಗಲಿಲ್ಲ. ಅವರು ನನಗೆ ಮೆಸೇಜ್ ಮಾಡಿ, ನೋಡು ಎಲ್ಲ ಅಷ್ಟು ಸುಲಭವಾಗಿ ಆಗುವುದಿಲ್ಲ, ನೀನು ಯಾಕೆ ಮನೆ ಖಾಲಿ ಮಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತು, ಆದರೆ ನಾನು ಕೂಡ ಸ್ವಲ್ಪ ವಿಚಾರ ಮಾಡಬೇಕು ಅಲ್ವಾ, ನಾನು ಆ ಕೆಲಸದ ಬಗ್ಗೆ ವಿಚಾರ ಮಾಡಬೇಕು ಅಂತ ಹೇಳಿದರು. ಆಗ ನಾನು ಆಫೀಸಿನಲ್ಲಿದ್ದರೂ ಸಹಿತ ನನಗೆ ಅಲ್ಲಿ ಕೆಲಸ ಮಾಡಲು ಮನಸ್ಸು ಇರಲಿಲ್ಲ. ಆಫೀಸಿನಲ್ಲಿದ್ದರೂ ಕೂಡ ಮನೆ ಬಿಡುವ ಬಗ್ಗೆ ಮತ್ತು ಇವರು ಮಾಡಿದ ಮೆಸೇಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಮನಸ್ಸಿನ ಮೂಲೆಯಲ್ಲಿ ಏನು ವಿಚಾರ ಮಾಡಿ ಹೇಳಿದ್ದಾರೆ ಅಂತ ಮೆಸೇಜ್ ಹಾಕಿದ್ದಾರೆ ಎಂಬ ಅನುಮಾನ ಶುರುವಾಗ ತೊಡಗಿತು. ಕೊನೆಗೆ ಅವತ್ತು ಅರ್ಧ ದಿನ ರಜೆ ಹಾಕಿ ಊರೆಲ್ಲ ಸುತ್ತಾಡಿ ಮನೆಗೆ ಬಂದು ಬಿಟ್ಟೆ. ಹೀಗೆ ಬಂದಾಗ ಸಾಯಂಕಾಲ ಏಳು ಗಂಟೆ ಆಗಿತ್ತು. ಅವತ್ತು ಬೇಜಾರಾಗಿದ್ದರಿಂದ ಹೋಗಿ ರೆಸ್ಟ್ ಮಾಡಿದೆ. ಸುಮಾರು ಎಂಟರ ಸುಮಾರಿಗೆ ಯಾರೋ ಹುಷಾರಿಲ್ವಾ ಎಂದು ಕೇಳಿದಂತೆ ಎನಿಸಿತು. ಕಣ್ಣು ಬಿಟ್ಟು ನೋಡಿದರೆ ಅವರು ಬಂದು ಕೂತಿದ್ದರು. ನಾನು, ಏನಿಲ್ಲ ಆಂಟಿ, ನಿಮಗೆಲ್ಲ ಯಾಕೆ ತೊಂದರೆ ಅಂತ ಹೇಳಿದೆ. ಆಗ ಅವರು, ಯಾಕೋ ಏನಾಯಿತು, ಬೇಜಾರಲ್ಲಿದ್ದೀಯಾ, ಆರೋಗ್ಯವಾಗಿ ಇದ್ದೀಯಾ ಅಂತ ಮತ್ತೆ ಕೇಳಿದರು. ನಾನು ಸುಮ್ಮನೆ ಇದ್ದೆ. ಆಗ ಅವರು, ನೋಡು, ನೀನು ಈ ಮನೆ ಖಾಲಿ ಮಾಡ್ತಿದ್ದರೆ ಮಾಡು ಎಂದು ಬಿಟ್ಟರು. ಅವರ ಮಾತನ್ನು ಕೇಳಿ ನನಗೆ ಸಿಕ್ಕಾಪಟ್ಟೆ ಬೇಜಾರಿನ ಜೊತೆಗೆ ಸಿಟ್ಟು ಬಂದಿತ್ತು. ಆಗ ಅವರು, ಹೌದು, ಇವಾಗ ಈ ಮನೆ ಖಾಲಿ ಮಾಡಿ ಎಲ್ಲಿಗೆ ಹೋಗ್ತೀಯಾ, ನಿನಗೆ ಈ ಏರಿಯಾದಲ್ಲಿ ಯಾರೂ ಪರಿಚಯ ಕೂಡ ಇಲ್ಲ ಅಂತ ಹೇಳಿದರು. ಆಗ ನಾನು ಸಿಟ್ಟಿನಿಂದ, ನಾನು ಎಲ್ಲಿಗಾದರೂ ಹೋಗ್ತೀನಿ, ಅದೆಲ್ಲ ಕೇಳೋಕೆ ನೀವು ಯಾರು ಎಂದಾಗ ಅವರು, ಮತ್ತೆ ನಿನ್ನೆ ಏನೇನೋ ಹೇಳ್ತಾ ಇದ್ದೆ, ಇವಾಗ ನಾನು ನಿನಗೆ ಅಪರಿಚಿತ ವ್ಯಕ್ತಿಯಾಗಿದ್ದೇನೆ ಅಲ್ವಾ ಎಂದರು.
ನಾನು ಅವರ ಮಾತಿಗೆ ಉತ್ತರ ಕೊಡಲಿಲ್ಲ. ಆಮೇಲೆ ಅವರು, ಸರಿ, ಇವಾಗ ಆಗಿದ್ದು ಆಗಿ ಹೋಯಿತು, ಚಿಕನ್ ಮಾಡಿದ್ದೇನೆ ಬಾ ಅಂತ ಹೇಳಿದರು. ನಾನು ನನಗೆ ಹಸಿವಿಲ್ಲ ಎಂದಾಗ ಅವರು, ಇವಾಗ ನೀನು ಬರದೇ ಇದ್ದರೆ ನನ್ನ ಮೇಲೆ ಆಣೆ ಎಂದರು. ನಾನು ಸರಿ, ನೀವು ಹೋಗಿ, ನಾನು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅವರ ಮನೆಗೆ ಹೋದೆ. ಊಟ ಮಾಡಿ ವಾಪಸ್ ಬರುವಾಗ ಅವರು, ನಿಲ್ಲು, ಇಲ್ಲೇ ಸ್ವಲ್ಪ ಮಾತನಾಡಬೇಕು ಅಂತ ಹೇಳಿದರು. ಆಗ ನಾನು ನಾಳೆ ಬೇಗ ಆಫೀಸಿಗೆ ಹೋಗಬೇಕು ಅಂತ ಸಿಟ್ಟಿನಿಂದ ಹೇಳಿದಾಗ ಅವರು, ಆಯ್ತು ಹೋಗು ನೀನು, ಹಾಗೆಲ್ಲ ಮಾತಾಡಿ ಹೋದೆ. ಆ ಕೆಲಸದ ಬಗ್ಗೆ ನೇರವಾಗಿ ಹೇಳಿದೆ. ಆದರೆ ನನಗೆ ಹೇಗೆ ಅನಿಸಿತು ಅಂತ ಒಂದು ಸಲ ಆದರೂ ವಿಚಾರ ಮಾಡಿದೀಯಾ ಎನ್ನುತ್ತ ಸೋಫಾ ಮೇಲೆ ಬಂದು ಕುಳಿತರು. ನನಗೆ ಇನ್ನು ಸಿಟ್ಟು ಹಾಗೇ ಇತ್ತು. ಆಗ ಅವರು, ನೀನು ನಾಲ್ಕು ದಿನದ ಮುಂಚೆ ಹೇಳಿ ಹೋದ ನಂತರ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಈ ಬಗ್ಗೆ ಎರಡು ಮೂರು ದಿನ ವಿಚಾರ ಮಾಡಿದೆ. ನನಗೂ ನೀನು ಹೇಳಿದ ಮಾತು ಸರಿ ಅನಿಸಿತು. ಆ ಕೆಲಸ ಸರಿ ಹೋಗುತ್ತೋ ತಪ್ಪೋ ಗೊತ್ತಿಲ್ಲ, ಆದರೆ ಯಾಕೋ ಗೊತ್ತಿಲ್ಲ, ಅದೇನು ಮಾಡ್ತೀಯೋ ಮಾಡು, ಆದರೆ ಎಲ್ಲಿಯೂ ಈ ಕೆಲಸದ ಬಗ್ಗೆ ಬಾಯಿ ಬಿಡಬೇಡ ಎಂದು ಹೇಳಿದರು. ಅವರ ಮಾತನ್ನು ಕೇಳಿದ ಕೂಡಲೇ ನನ್ನ ಮೈಗೆ ಕರೆಂಟ್ ವಾಪಸ್ ಬಂದ ಹಾಗೆ ಎನಿಸಿ ಅವತ್ತು ಅಲ್ಲೇ ಟಿವಿ ನೋಡುತ್ತಾ ಆ ಕಾರ್ಯಕ್ರಮ ಮುಗಿಸಿದೆ. ಅದಾದ ಮೇಲೆ ನನಗೆ ಅಲ್ಲಿಂದ ವರ್ಗಾವಣೆಯಾಗಿ ಬೇರೆ ಊರಿಗೆ ಹೋಗುವವರೆಗೆ ಆರಾಮವಾಗಿ ಅಲ್ಲಿಯೇ ಊಟ ಮಾಡುತ್ತಾ ತಿನ್ನುತ್ತಾ ಆ ಕಾರ್ಯಕ್ರಮ ಮಾಡಿಕೊಂಡು ಆರಾಮವಾಗಿದ್ದೆ. ಅದೆಲ್ಲ ಗತಕಾಲದ ನೆನಪುಗಳು. ಆದರೆ ಇವಾಗ ಕೆಲವೊಮ್ಮೆ ನನಗೆ ಎನಿಸುತ್ತೆ, ಹೀಗೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲವು ಘಟನೆಗಳು ನಡೆಯುತ್ತವೆ. ವರ್ಷಗಳು ಉರುಳಿದವು. ನಾನು ಬೇರೆ ಊರಿಗೆ ವರ್ಗಾವಣೆಯಾಗಿ ಹೋದೆ. ಹೊಸ ಜೀವನ, ಹೊಸ ಜವಾಬ್ದಾರಿಗಳು. ಆದರೆ ಆಂಟಿಯ ನೆನಪು ಮಾತ್ರ ಹಾಗೆಯೇ ಇತ್ತು. ಒಂದು ರೀತಿ ಕಾಡುವ ನೆನಪು. ಕೆಲವು ಸಲ ಅವರ ಬಗ್ಗೆ ವಿಚಾರ ಮಾಡ್ತಿದ್ದೆ, ಅವರು ಹೇಗಿದ್ದಾರೋ, ಏನು ಮಾಡ್ತಿದ್ದಾರೋ ಅಂತ. ಆದರೆ ಅವರನ್ನ ಕಾಂಟ್ಯಾಕ್ಟ್ ಮಾಡುವ ಧೈರ್ಯ ಮಾತ್ರ ಇರಲಿಲ್ಲ. ನಾನು ಕೆಲಸದಲ್ಲಿ ಬ್ಯುಸಿ ಆದೆ. ಲೈಫ್ ಸೆಟಲ್ ಆಯ್ತು, ಮದುವೆ ಆಯ್ತು, ಮಕ್ಕಳಾದವು. ಆದರೂ ಎಲ್ಲೋ ಒಂದು ಕಡೆ ಆಂಟಿಯ ನೆನಪು ಹಾಗೇ ಇತ್ತು, ಒಂದು ಸಣ್ಣ ಕಿಡಿ ತರ. ಹಲವಾರು ವರ್ಷಗಳ ನಂತರ ನಾನು ಮೈಸೂರಿಗೆ ಮತ್ತೆ ಬಂದೆ. ಒಂದು ಕೆಲಸದ ನಿಮಿತ್ತ ಬಂದಿದ್ದೆ. ಹಳೆ ನೆನಪುಗಳು ಮತ್ತೆ ಕಾಡಲು ಶುರು ಮಾಡಿದವು. ಒಂದು ಕ್ಷಣ ಅವರ ಮನೆಗೆ ಹೋಗಿ ನೋಡಿಕೊಂಡು ಬರೋಣ ಅನಿಸಿತು. ಆದರೆ ಮನಸ್ಸು ಒಪ್ಪುತ್ತಿರಲಿಲ್ಲ. ಏನೋ ಒಂದು ರೀತಿಯ ಮುಜುಗರ. ಆದರೂ ಕುತೂಹಲ ಮಾತ್ರ ಬಿಡಲಿಲ್ಲ. ಕೊನೆಗೆ ನನ್ನನ್ನೇ ನಾನು ಸಮಾಧಾನ ಮಾಡಿಕೊಂಡು ಅವರ ಮನೆ ಕಡೆ ಹೋದೆ. ಅವರ ಮನೆ ಹತ್ತಿರ ಹೋಗುವಾಗ ನನ್ನ ಹೃದಯ ಬಡಿತ ಜೋರಾಗಿತ್ತು. ಎಷ್ಟೋ ವರ್ಷಗಳ ನಂತರ ನಾನು ಅವರನ್ನ ನೋಡಲು ಹೋಗ್ತಿದ್ದೆ. ಅವರ ರಿಯಾಕ್ಷನ್ ಹೇಗಿರುತ್ತೋ ಅಂತ ಭಯ ಆಗ್ತಿತ್ತು. ಅವರ ಮನೆ ಹತ್ತಿರ ಹೋದೆ. ಮನೆ ಮೊದಲಿನ ತರಾನೇ ಇತ್ತು. ಆದರೆ ಅಂಗಡಿ ಮಾತ್ರ ಮುಚ್ಚಿತ್ತು. ನಾನು ಗಾಬರಿಯಿಂದ ಆಂಟಿ ಎಲ್ಲಿದ್ದಾರೆ ಅಂತ ಅಕ್ಕಪಕ್ಕದ ಮನೆಯವರನ್ನ ವಿಚಾರಿಸಿದೆ. ಅವರು ಆಂಟಿ ತೀರಿಕೊಂಡರು ಅಂತ ಹೇಳಿದರು. ನನಗೆ ಶಾಕ್ ಆಯಿತು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕಾಲುಗಳು ನಡುಗುತ್ತಿದ್ದವು. ಅವರ ಸಾವಿನ ಸುದ್ದಿ ಕೇಳಿ ತುಂಬಾ ಬೇಜಾರಾಯಿತು. ಅಕ್ಕಪಕ್ಕದ ಮನೆಯವರು ಹೇಳಿದ ಪ್ರಕಾರ ಆಂಟಿ ನನ್ನನ್ನ ತುಂಬಾ ನೆನಪು ಮಾಡಿಕೊಳ್ಳುತ್ತಿದ್ದರಂತೆ. ನಾನು ಹೋದ ಮೇಲೆ ಅವರು ತುಂಬಾ ಒಂಟಿತನ ಅನುಭವಿಸಿದರಂತೆ. ನನ್ನ ಬಗ್ಗೆ ವಿಚಾರಿಸುತ್ತಾ ಇರುತ್ತಿದ್ದರು. ಆದರೆ ನನ್ನ ವಿಳಾಸ ಯಾರಿಗೂ ಗೊತ್ತಿರಲಿಲ್ಲ. ನಾನು ವಾಪಸ್ಸು ಬಂದೆ. ಮನಸ್ಸಿನಲ್ಲಿ ಆಂಟಿಯ ನೆನಪುಗಳು ಸುಳಿದಾಡುತ್ತಿದ್ದವು. ಅವರು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು, ನಾನು ಯಾಕೆ ಅವರನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂತ ತುಂಬಾ ಪಶ್ಚಾತ್ತಾಪ ಪಟ್ಟೆ.
ಲೈಫ್ನಲ್ಲಿ ಕೆಲವು ಘಟನೆಗಳು ನಮ್ಮನ್ನ ಯಾವತ್ತೂ ಬಿಟ್ಟು ಹೋಗುವುದಿಲ್ಲ, ಅದು ಒಂದು ರೀತಿ ನೆನಪಿನ ಗಂಟಾಗಿ ಉಳಿದುಕೊಳ್ಳುತ್ತದೆ. ಈ ಕಥೆ ನಿಮಗೆ ಇಷ್ಟ ಆಯ್ತು ಅಂದುಕೊಳ್ಳುತ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ಕೇವಲ ಕಾಲ್ಪನಿಕ. ಇದು ಯಾರನ್ನು ನೋಯಿಸುವ ಉದ್ದೇಶ ಹೊಂದಿಲ್ಲ. ಇದು ಕೇವಲ ಮನರಂಜನೆಗಾಗಿ ಮಾತ್ರ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.